ಈ ರೌಡಿ ಚರ್ಚ್ ಫಾದರ್ ರೆವರೆಂಡ್ ವಿಕ್ಟರ್ ಅನ್ನು ನಾವು ಅಮಾನತು ಮಾಡಲೇಬೇಕು ಅಂತ ನಾವು ಪ್ರತಿಭಟನೆ ಕೂಡ ನಾವು ಮಾಡಕ್ಕೆ ನಾವು ರೆಡಿ ಇದ್ದೀವಿ. ಈ ಬಗ್ಗೆ ನಾವು ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೂಡ ಆಗಿದೆ. ಈತ ಮೊದಲು ವೈಸ್ ಪ್ರೆಸಿಡೆಂಟ್ ಆಗಿದ್ದ. ಈತ ಪಾಲಣ್ಣನ ದೊಡ್ಡ ಅನುಯಾಯಿ.
ಇವಾಗ ನಾನ್ ಬೇಕಿತ್ತರ ಬೋಳಿ ಮಕ್ಕಳ.
ಹಾರ್ಡ್ವಿಕ್ ಸಭೆಯ ಸದಸ್ಯರುಗಳು ಇವ್ರನ್ನ ವರ್ಗಾವಣೆ ಮತ್ತು ಅಮಾನತು ಮಾಡಬೇಕು ಅಂದ್ಬಿಟ್ಟು ನಾವೆಲ್ಲರೂ ಒತ್ತಾಯ ಮಾಡ್ತಾ ಇದ್ದೀವಿ.
ಎಷ್ಟು ಕೋಟಿ ತಿಂದಿನಿ ತೋರ್ಸು ಬಾರ. ಬಾರ ತೋರ್ಸು.
ಕೂತ್ಕೊಳ್ಳಿ, ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದ್ ನಿಮಿಷ ಕೂತ್ಕೊಳ್ಳಿ.
ತೋರ್ಸು. ರಂಜಿತ್ತಿನ ಕೋಟ್ಗಳು ಇವಾಗ ನಾನ್ ಬೇಕಿತ್ತರ ಬೋಳಿ ಮಕ್ಕಳ. ನಾನ್ ನಿಮ್ಮನ್ ಕೋಟ್ ಈಗ ಒಳ್ಳೆಯವ್ರ ಆಗ್ಬಿಟ್ಟ ಅವನು.
ನೋಡಿ.
ಈಗ ಒಳ್ಳೆಯವ್ರು. ಜಾನ್ಸನ್ ಪಾಲ್ ಕಳ್ಸಕ್ಕೆ ನಾನ್ ಬೇಕಾಗಿತ್ತು. ಈಗ ನನ್ ಕಳಿಸ್ತೀನಿ. ತೋರ್ಸಕ್ಕಲ್ಲ ತೋಳಿಸ್ದೆ ಹೋದ್ರೆ ಕೊಲೆ ಮಾಡ್ತೀನಿ. ಬಾಲಣ್ಣನ ಜೊತೆ ಸೇರ್ಕೊಂಡು ತಿಂದಿರೋ ನಾನು ನೀನು ಗೊತ್ತಾಗ್ಬೇಕು ಇವತ್ತು.
ಕ್ರೈಸ್ತ ಸಮುದಾಯ ಅಂತ ಹೇಳಿದ್ರೆ ಶಾಂತಿಯುತ ಜನ ನಾವೆಲ್ಲ. ಇದರಲ್ಲಿ ಎರಡು ವಿಂಗಡಗಳು ಮೇನ್, ಒಂದು ಕ್ಯಾಥಲಿಕ್, ಇನ್ನೊಂದು ಪ್ರಾಟೆಸ್ಟೆಂಟ್ ಅಂತ ಹೇಳ್ತಿದ್ವಿ. I belongs to Protestant Christian. ಅದ್ರಲ್ಲಿ ಕೂಡ ನಾವಲ್ಲಿ CSI, Church of South India ಅಂತ ಇರುತ್ತೆ. ಅದರಲ್ಲಿ ಕೂಡ ಒಂದು ವಿಂಗಡಣೆ ಇರ್ತದೆ, ಕರ್ನಾಟಕ ಸದರನ್ ಡಯಾಸಿಸ್ ಅಂತ. ಇನ್ನೊಂದು ಮತ್ತೆ ಬೆಂಗಳೂರೆಲ್ಲ ಸೆಂಟ್ರಲ್ ಅಂತ ಇರ್ತದೆ, ನಾರ್ತ್ ಅಂತ ಇರ್ತದೆ. ಕರ್ನಾಟಕ ಸದರನ್ ಡಯಾಸಿಸ್ ಅದು ಒಂದು ದೊಡ್ಡ ಒಂದು ಏರಿಯಾ ಇದು. ಇದು ಎಲ್ಲಿಂದ ತಾಳವಾಡಿಯಿಂದ ಉಡುಪಿವರೆಗೂ ಬರ್ತದೆ. ಇದರಲ್ಲಿ ನಮ್ಮ ತುಂಬಾ ದೊಡ್ಡ ಗುರುಗಳು ಯಾವ್ದು ಅಂತ ಹೇಳಿದ್ರೆ ರೈಟ್ ರೆವರೆಂಡ್ ಹೇಮಚಂದ್ರ ಕುಮಾರ್ ಅಂತೇಳಿ. ಅವರು ನಮ್ಮ HD ಕೋಟೆಯವರೇ, ತುಂಬಾ ಒಳ್ಳೆ ಜನ ಅವರು. ಅವರು ಈಗ 3 ವರ್ಷಗಳ ಮುಂಚೆ ಅವರು ಇನ್ಚಾರ್ಜ್ ತಗೊಂಡ್ರು. ನಾನು ಯಾಕೆ ಇಲ್ಲಿ ಮುಖ್ಯವಾಗಿ ಮತ್ತೊಮ್ಮೆ ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮಲ್ಲಿ ಮೈಸೂರಿನಲ್ಲಿ ಸಾವಿರಾರು ಕೋಟಿಗಳ ಆಸ್ತಿಗಳಿದೆ.
ಇದರಲ್ಲಿ ತುಂಬಾ ಅಕ್ರಮಗಳು ನಡೀತಾ ಇದೆ. ಅದರಲ್ಲಿ ಒಬ್ಬ ವಿನ್ಸೆಂಟ್ ಪಾಲ್ ಅಣ್ಣ ಅನ್ನುವನ ಗುಂಪು, ಆ ಗುಂಪು ಸುಮಾರು ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮಲ್ಲಿ ಈಗ ಫಿಶ್ ಲ್ಯಾಂಡ್, ಪೂಜಾರಿ ಫಿಶ್ ಲ್ಯಾಂಡ್ ಅಂತಿದೆಯಲ್ಲ ಅದನ್ನ, ಮತ್ತೆ ಬಾಬಾ ಬುಡನ್ಗಿರಿ ಅದನ್ನ, ಮತ್ತೆ ಕೆಲವು ಇನ್ನೂ ಅನೇಕ ಆಸ್ತಿಗಳನ್ನು ಇವರು ಪರಾಭರೆ ಮಾಡಕ್ಕೆ ನಮ್ಮ ಬಿಷಪ್ ಈ ಅಂದ್ರೆ ಹೇಮ್ ಚಂದ್ರ ಕುಮಾರ್ ಬಿಷಪ್ ಕಾಲದಲ್ಲ, ಬೇರೆಯವರ ಕಾಲದಲ್ಲಿ ನಡೀತಿತ್ತು. ಇದರಲ್ಲಿ ಇನ್ನೊಬ್ಬ ಮುಖ್ಯ ವ್ಯಕ್ತಿ ಸೇರ್ಕೊಂಡಿದ್ದಾರೆ, ಯಾರು ಅಂತ ಹೇಳಿದ್ರೆ ರೆವರೆಂಡ್ ವಿಕ್ಟರ್ ಅಂತೇಳಿ. ಈತ ನಾನು ಸಭೆ ಅಂದ್ರೆ ಹಾರ್ಡ್ವಿಕ್ ಸಭೆಯಲ್ಲಿ ಸೇರಿದವನು. ನಿಮ್ಗೆಲ್ಲರಿಗೂ ಗೊತ್ತು, ಸಿದ್ದಪ್ಪ ಸ್ಕ್ವೇರ್ ಹಾರ್ಡ್ವಿಕ್ ಸಭೆ ಅಂತ ಹೇಳಿದ್ರೆ ತುಂಬಾ ಫೇಮಸ್ ಅದು. ತುಂಬಾ ನಾವು ಶಾಂತಿಯುತ, ಎಲ್ಲರ ಸರ್ವಧರ್ಮಗಳಿಗೆ ನಾವು ತುಂಬಾ ಅಂದ್ರೆ ನಾವು ಎನ್ಕರೇಜ್ ಮಾಡ್ತೀವಿ. ಅಲ್ಲಿ ಒಬ್ಬ ಈ ಚರ್ಚ್ ಫಾದರ್, ನಾವು ರೆವರೆಂಡ್ ಅಂತ ಹೇಳ್ತೀವಿ, ಈ ಚರ್ಚ್ ಫಾದರ್ ರೌಡಿತನದ ಬಗ್ಗೆ ನಾನು ಹೇಳಕ್ ಬಂದಿದ್ದೀನಿ. ಇದನ್ನ ದಾಖಲೆಗಳ ಸಮೇತ ನಾನು ನಿಮ್ಗೆ ಕೊಡ್ತೀನಿ ಅದನ್ನ. ಮೊನ್ನೆ ಹೋದ್ವಾರ ಅಂದ್ರೆ 8 ಫೆಬ್ರವರಿನಲ್ಲಿ ನಮ್ಮಲ್ಲಿ ಕನ್ಫರ್ಮೇಶನ್ ಸರ್ವಿಸ್ ಅಂತ ಒಂದು ಮಕ್ಕಳಿಗೆ ಒಂದು ದೊಡ್ಡ ಒಂದು ಅವರಿಗೆ ಕನ್ಫರ್ಮೇಶನ್ ಮಾಡ್ತೀವಿ, ಒಂದು ದೊಡ್ಡ ಹಬ್ಬವಾಗಿ ಆಚರಿಸ್ತೀವಿ. ಈತ ರೆವರೆಂಡ್ ವಿಕ್ಟರ್ ಅವರು ನಾನು ತುಂಬಾ ಒಳ್ಳೆಯವನು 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 ಅಂತ ತುಂಬಾ ಹೇಳ್ಕೊಂಡು ತಿಳ್ತಾರೆ. ಆದ್ರೆ ಇವನ ರೌಡಿತನದ ಬಗ್ಗೆ ನಿಮ್ಗೆ ಹಲವು ವಿಡಿಯೋಗಳು ನಾವು ನಿಮ್ಗೆ ಕೊಡ್ತೀವಿ. ಅವತ್ತು ಹಾಡಿದ್ದು ಯಾವತ್ತು 8ನೇ ಫೆಬ್ರವರಿ 26ನೇ ತಾರೀಕಂದು ಅವ್ರು ಹಾಡಿದ್ದು. ಈತ ಮೊದಲು ವೈಸ್ ಪ್ರೆಸಿಡೆಂಟ್ ಆಗಿದ್ದ. ಈತ ಪಾಲಣ್ಣನ ದೊಡ್ಡ ಅನುಯಾಯಿ. ಅವನ್ ಮಕ ನೋಡಿದ್ರೆ ಯಾರು ಓಟ್ ಹಾಕ್ತಿರ್ಲಿಲ್ಲ. ಆದ್ರೆ ಈ ಪಾಲಣ್ಣ ಅನ್ನೋನು ತುಂಬಾ ಅಕ್ರಮಗಳನ್ನು ಮಾಡಿ ಹೋದ್ ಸರಿ ಅಂದರೆ 22, 25ರಂದು 25 ಸಾಲಿನಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ರು ಇವರು. ಆ ವೈಸ್ ಪ್ರೆಸಿಡೆಂಟ್ ಆಗಿ ಅಕ್ರಮವಾಗಿ ಗೆದ್ದಿದ್ರು. ಆಗ್ಲೇ ಈ ಅಕ್ರಮಗಳನ್ನು ಮಾಡಿದ್ದು ಇವರೆಲ್ಲ. ಯಾರು ಇವರು ರೈಟ್, ಇವರು ಯಾರು ನಮ್ಮ ವಿಕ್ಟರ್ ಅನ್ನೋರು. ಈಗ ಏನಾಗಿದ್ದಾರೆ ಅಂತ ಹೇಳಿದ್ರೆ, ಈಗಲೂ ಕೂಡ ಅಕ್ರಮವಾಗಿ ಕೆಲವರಿಗೆ ಹಣ ಕೊಟ್ಟು ಈಗ ಏರಿಯಾ ಚೇರ್ಮನ್ ಅಂತ ಆಗಿರ್ತಾರೆ ಇವರು. ಅಂದ್ರೆ ಮೈಸೂರು ಭಾಗದ ಏರಿಯಾ ಚೇರ್ಮನ್ ಅಂತ ಹಾಕ್ಬಿಟ್ಟು ಇವರು ಮತ್ತೆ ತಿರ್ಗಾ ನಾನು ದೊಡ್ಡ, ನಾನೇನು ತುಂಬಾ ಒಳ್ಳೆಯವನು, ತುಂಬಾ ನಾನು ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವರು ಚರ್ಚ್ನಲ್ಲಿ ಕೆಲವ್ರನ್ನೆಲ್ಲ ಅಮಾನತ್ ಮಾಡೋದು, ಮತ್ತೆ ಅವರಿಗೆಲ್ಲ ಹೆದರ್ಸೋದು. ಮೊನ್ನೆ ನಾವು ಒಂದು ಸಣ್ಣ ಘಟನೆ ನಡೀತು. ಏನು ಅಂತ ಹೇಳಿದ್ರೆ, ಆ ಒಂದು ಫಂಕ್ಷನ್ ಅಲ್ಲಿ ಒಬ್ರು ಹಣ ಕೊಟ್ಟು, ಅಕ್ರಮವಾಗಿ ಹಣ ಕೊಟ್ಟ ವ್ಯಕ್ತಿ ಒಬ್ರು ಬಂದ್ರು. ಅವರು ನಮ್ಮ ಬಿಷಪ್ ಅವ್ರನ್ನ ಕೇಳ್ಕೊಂಡಾಗ ಆ ವ್ಯಕ್ತಿ ಹೇಳಿದ್ರು, ಈತ ಕೂಡ ಅದು ರೈಟ್ ರೆವರೆಂಡ್ ವಿಕ್ಟರ್ ಅವರು ಜೊತೆಲಿ ಇದ್ರು, ಅಕ್ರಮ ಕೊಟ್ಟಿದ್ರು ಅಂತ ಅವರೇ ಹೇಳಿದ್ರು. ಅದನ್ನ ಇವರು ಕೆಳಗಡೆ ಕೇಳಿದಾಗ ನಾನೇ ಕೇಳಕ್ ಹೋದೆ. ನಾನು ಆಕ್ಚುಲಿ ಸಭಾ ಸದಸ್ಯ ಅಲ್ಲಿರೋದು ಅಲ್ಲಿ, ಮತ್ತೆ ಮುಖ್ಯವಾಗಿ ನಾನು ಕೌನ್ಸಿಲ್ ಸದಸ್ಯ ಕೂಡ ಆಗಿದ್ದೆ ನಾನು. ಮತ್ತೆ ಡಯಾಸಿಸಿನ್ ಸೆಕ್ರೆಟರಿಗೆ ನಿಂತು ಸೋತಿದ್ದೀನಿ, ಅದು ನಾನು ಒಪ್ಕೊಳ್ತೀನಿ. ಈತ ನಾನು ಯಾಕೆ ನೀವು ನನ್ನನ್ನ ಈ ಸಭೆ ಸದಸ್ಯ ಅಂದ್ರೆ ಸಭಾಕಲ ಸದಸ್ಯ ನಾನು ಸುಮ್ಮನೆ ಕೇಳೋದಕ್ಕೆ, ನಾನು ಅದು ಬಿಷಪ್ ಅವ್ರ ಮುಂದೆನೆ ಕೇಳೋದಕ್ಕೆ ಅವಾಚ್ಯ ಶಬ್ದಗಳಿಂದ, ಕೆಟ್ಟ ನಿಂದನೆಗಳಿಂದ ನಮ್ಮ ಸಭೆ ಸದಸ್ಯರನ್ನು ನಿಂದಿಸಿ, ಕೊಲೆ ಬೆದರಿಕೆ ಹಾಕಿ, ಕೆಟ್ಟ ಕೆಟ್ಟ ಮಾಡಿ ಆತ ಆಡಿರುವ ಒಂದೊಂದು ವಿಡಿಯೋನು ರೆಕಾರ್ಡ್ ಆಗಿದೆ. ಆ ರೆಕಾರ್ಡ್ ನಿಮ್ಗೆ ನಾನು ತೋರಿಸ್ತೀನಿ. ಈತ ಒಬ್ಬ ಒಂದು ದೊಡ್ಡ ರೌಡಿ ಫಾದರ್ ತರ ಆಡ್ತಾ ಇದ್ದಾರೆ. ಮೊನ್ನೆ ನನಗೆ ಕೆಟ್ಟ ಕೆಟ್ಟ ಅವಾಚ್ಯ ಶಬ್ದಗಳನ್ನು ನಿಂದಿಸಿ ಅವರು ಅದನ್ನು ವಿಡಿಯೋ ಮಾಡಿ, ಮತ್ತೆ ಈತನ ತಮ್ಮ ಒಂದು ಗುದ್ಲಿ ತಗೊಂಡು ನನ್ನ ಯಾವತ್ತು ಸದಸ್ಯರು ಇಲ್ದರೆ ಕೊಲೆನೇ ಮಾಡ್ಬಿಡ್ತಿದ್ದ, ಆ ಮಟ್ಟಕ್ಕೆ ಈತ ನನ್ನನ್ನ ನಡ್ಸ್ಕೊಂಡಿದ್ದಾನೆ. ಈ ಬಗ್ಗೆ ನಾವು ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೂಡ ಆಗಿದೆ. ಮತ್ತೆ ನಮ್ಮ ಹಾರ್ಡ್ವಿಕ್ ಸಭೆಯ ಸದಸ್ಯರುಗಳು ಇವ್ರನ್ನ ವರ್ಗಾವಣೆ ಮತ್ತು ಅಮಾನತು ಮಾಡಬೇಕು ಅಂದ್ಬಿಟ್ಟು ನಾವೆಲ್ಲರೂ ಒತ್ತಾಯ ಮಾಡ್ತಾ ಇದೀವಿ. ಅದಕ್ಕೆ ತಕ್ಕ ದಾಖಲೆಗಳು ನಿಮ್ಗೆ ನಾವು ಕೊಡ್ತಾ ಇದೀವಿ. ಈತ ಆಡಿರೋ ಮಾತುಗಳು ಮತ್ತೆ ಒಬ್ಬ ಚರ್ಚ್ ಫಾದರ್ ಆಗಿ ದೀಕ್ಷೆ ಹೊಂದಿದ, ನಮ್ಮಲ್ಲಿ ದೀಕ್ಷೆ ಹೊಂದಿರ್ತೀವಿ, ದೀಕ್ಷೆ ಹೊಂದ ಮೇಲೆ ಅವರು ನಮ್ಮಲ್ಲಿ ನಾವು ಮದ್ವೆ ಕೂಡ ಆಗ್ಬೋದು, ಆದ್ರೆ ಅವರು ಆಡಿರೋ ಮಾತುಗಳು ತಾವು ಕೇಳಬೇಕು. ನಮ್ಮನ್ನು ಕೆಟ್ಟ ಕೆಟ್ಟ ನಿಂದನೆಗಳಿಂದ ನಡೆಸಿ ಅವರು ನಡ್ಕೊಂಡಿದ್ದಾರೆ. ಈ ಇದರಲ್ಲಿ ನಾವು ರೈಟ್ ರೆವರೆಂಡ್ ಹೇಮಚಂದ್ರ ಕುಮಾರ್ ಅಂದ್ರೆ ನಮ್ಮ ಬಿಷಪ್ ಅವ್ರಿಗೆ ಕಂಪ್ಲೇಂಟ್ ಕೂಡ ನಾವು ಮಾಡಿದೀವಿ. ಅವರು ನಮ್ಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಇವರು ಆಡಿರುವ ಮೈಸೂರಿನಲ್ಲಿ ಇರೋರಿಗೆಲ್ಲರಿಗೂ ಈತ ಆಡ್ತಾ ಇರೋ ಒಂದು ರೌಡಿ ತರ ಈತ ಮತ್ತು ಇವರ ತಮ್ಮ ಎಲ್ಲರಿಗೂ ಒಂದು ನಾವು ತಿಳಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಒಬ್ಬ ಚರ್ಚ್ ಫಾದರ್ ಆದ್ಮೇಲೆ ಅವರು ದೀನ ನಡತೆಯಿಂದ ನಡ್ಕೊಳ್ಬೇಕು. ಆದ್ರೆ ಇವರು ಎಲ್ಲರನ್ನು ಹೆದರಿಸಿ, ಮೊನ್ನೆ ನಾನು ಕೇಳಿದ ತಕ್ಷಣ ಮತ್ತೆ ನನ್ನ ಸಭಾ ಸದಸ್ಯರಿಂದ ಲೆಟರ್ ಕಳಿಸಿದ್ದಾರೆ, ಅಕ್ರಮವಾಗಿ ಮಾಡ್ತಾ ಇದ್ದೀರಾ ಅಂತ. ಇನ್ನೊಬ್ಬ ಸದಸ್ಯನನ್ನು ಚರ್ಚಿಂದ ಅಮಾನತು ಮಾಡಿ ಒಂಥರ ಸಭೆಯಿಂದನೇ ಹೊರಗಾಕ್ಸಿದ್ರು. ಅದನ್ನ ಓದಿ ಅನೌನ್ಸ್ಮೆಂಟ್ ಮಾಡಿ ಅಮಾನತು ಮಾಡಿ ರಂಜಿತ್ ಅಂತ ನಮ್ಮ ಇನ್ನೊಬ್ಬ ಸದಸ್ಯತೆಯ ನನ್ನ ಸಹೋದರ ಅಂತಾನೆ ಹೇಳ್ಬೋದು, ಬಹಿಷ್ಕಾರ ಅಂತಾನೆ ಹಾಕಿದ್ರು ಅವರು. ಅದನ್ನ ನಮ್ಮ ಬಿಷಪ್ನವರು ಅದನ್ನು ತೆಗೆದು ಅದನ್ನು ವಾಪಸ್ ತಗೊಂಡಿದ್ದಾರೆ. ನಮ್ಮಲ್ಲಿ ಬಹಿಷ್ಕಾರ ಅಂದ್ರೆ ತಪ್ಪು ಆಗಲ್ಲ, ಕಂಪ್ಲೇಂಟ್ ಕೊಡ್ಬೋದು, ಅವ್ರ ಮೇಲೆ ನಾವು ಆಕ್ಷನ್ ತಗೋಬಹುದು. ಈತ ನನ್ನ ಸಹೋದರನನ್ನು ಆತರು ಚರ್ಚ್, ಇಡೀ ಚರ್ಚ್ನಲ್ಲಿ ಕನ್ನಡದಲ್ಲೂ ಅನೌನ್ಸ್ ಮಾಡಿ, ಇಂಗ್ಲಿಷ್ ಅಲ್ಲೂ ಅನೌನ್ಸ್ ಮಾಡಿ, ಆತ ಪಾಪ 9 ತಿಂಗಳು ಸಭೆಗೆ ಬರಲಿಲ್ಲ ಅವನು. ಅವ್ರ ಮನಸ್ಥಿತಿ ಏನಾಗಬೇಕಿತ್ತು? ಕ್ರೈಸ್ತರಂದ್ರೆ ನಾವು ಶಾಂತಿಯುತವರು, ಇನ್ನೊಬ್ಬರಿಗೆ ಮಾದರಿಯಾಗಿ ನಡೀಬೇಕು ನಾವು. ಇಂಥ ಈ ರೌಡಿ ಚರ್ಚ್ ಫಾದರ್ ರೆವರೆಂಡ್ ವಿಕ್ಟರ್ ಅನ್ನ ನಾವು ಅಮಾನತು ಮಾಡಲೇಬೇಕು ಅಂತ ನಾವು ಪ್ರತಿಭಟನೆ ಕೂಡ ನಾವು ಮಾಡಕ್ಕೆ ನಾವು ರೆಡಿ ಇದ್ದೀವಿ. ಆದ್ರಿಂದ ತಮ್ಮೆಲ್ಲರ ಸಹಕಾರ ನನಗೆ ಬೇಕಂತ ಕೇಳ್ಕೊಳ್ತೀನಿ.